ಏನಮ್ಮ ಮಾಡ್ತಿದೀಯಾ?
ಪುರಿ ಉಪ್ಪಿಟ್ಟು ಮಾಡ್ತಾ ಇದೀನಿ.
ಪುರಿ ಉಪ್ಪಿಟ್ಟು ಮಾಡ್ತಿದೀಯಾ?
ಹ್ಞೂ.
ಓ, ಈ ಥರ ಜಲಿಸ್ಬೇಕೇನಮ್ಮ ಪುರಿನ?
ಮತ್ತೆ ಅದರೊಳಗೆ ಕಲ್ಲು ಮಳಲು ಮೊದಲೇ ಮಣ್ಣಾಕಿ ಹುರಿತಾರೆ, ಮಳಲು ಹಾಕಿ ಹುರಿತಾರೆ.
ಹೌದಾ?
ನೀಟಾಗೆ ಮರದಾಗೆ ನಾವು ತಗೋಬೇಕು.
ಅದ್ರ ಕಲ್ಲೆಲ್ಲ ಇರುತ್ತೆ ನಮ್ಮ?
ಅಯ್ಯೋ, ತುಂಬ ಕಲ್ಲಿರುತ್ತೆ. ಕಲ್ಲು ಮಣ್ಣಲ್ಲೇ ಮಂಡಕ್ಕಿ ಮಾಡೋದು, ಆಯ್ತಾ? ಕಲ್ಲು ಮಂಡಕ್ಕಿ ಮಾಡೋದು ತೋರಿಸ್ತೀನಿ ನೋಡಿ ಕಲ್ಲು ಮಣ್ಣ.
ಹೌದಾ? ಹ್ಞೂ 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 ಅಮ್ಮ, ನಾವು ಚಿಕ್ಕವರಾಗಿದ್ದಾಗ ಜಾಸ್ತಿ ಪುರಿ ಉಪ್ಪಿಟ್ಟೆ ಮಾಡೋರಲ್ಲ ನಮ್ಮ ಯಾರ ನೆಂಟರು ಬಂದರೆ? ಅಮ್ಮ, 1 ಲೀಟ್ರ್ ಪುರಿ ಎಷ್ಟಮ್ಮ ದುಡ್ಡು?
6 ರೂಪಾಯಿ.
6 ರೂಪಾಯಿನಾ?
ಕಾಯಿ ಸುಲಿಂದ್ರೆ.
ಈ ಥರ ಒಂದ್ಬಿಟ್ಟು ಅಮ್ಮ ಇದ ಮಾಡಬೇಕಾ? ನೆನೆ ಹಾಕಿ ನೀರಲ್ಲಿ ನೆನೆಸಿ ತೆಗಿಬೇಕಾ?
ನೀರಲ್ಲಿ ನೆನೆಸಿ ತೆಗೆದು ಮಾಡಬೇಕು.
ಹ್ಞೂ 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 ಎಲ್ಲಿ ಅಮ್ಮ ಕಲ್ಲು ತೋರ್ಸಮ್ಮ.
ಹ್ಞೂ, ನೋಡು ಗಲೀಜು.
ಅಯ್ಯೋ ಅಮ್ಮ, ಇಷ್ಟೊಂದಿರುತ್ತೇನಮ್ಮ?
ಹ್ಞೂ, ನೋಡು, ತುಂಬ ಗಲೀಜಿರುತ್ತೆ. ಎಲ್ಲ ನೀಟ್ ಮಾಡ್ಕೊಂಡು ಹ್ಞೂ ಹ್ಞೂ ಕೇರ್ಕೊಂಡೇ ತಿನ್ನಬೇಕು.
ಹಾಂ ಹಾಂ, ನಾವೀಗ ಪುರಿನ ಹಂಗೇನ ತಿನ್ನಬಾರ್ದು, ಉಪ್ಪಿಟ್ಟು ಮಾಡಬಾರ್ದು, ಇದನ್ನ ಕೇರ್ಕೊಂಡು ತಿನ್ನಬೇಕು. ಅಯ್ಯೋ, ಎಷ್ಟೊಂದಿದೆ ನೋಡಮ್ಮ ಮಣ್ಣೆಲ್ಲವ.
ನೋಡು, ಗಲೀಜು ಮಣ್ಣೆಲ್ಲ.
ಅಂದರೆ ಇದು ಇದ್ಲಲ್ಲಿ ಉರಿಯೋದೇನ ಅದಕ್ಕೇನ ಅಲ್ಲ ನಮ್ಮ?
ಇಜ್ಜಲಲ್ಲೆಲ್ಲ ಇದು ಮರಳು.
ಹಾಂ ಹಾಂ ಹಾಂ
ಮರಳು ಹಾಕ್ಬಿಟ್ಟು, ಅದನ್ನ ಹಾಕ್ಬಿಟ್ಟು, ಪಫ್ಡ್ ರೈಸ್ ಹಾಕ್ಬಿಟ್ಟು ಉರ್ಯೋದು.
ಹ್ಞೂ ಉರಿಯೋದಾ? ಅದ್ರ ಆಮೇಲೆ ಈಗ ನೀರು ಹಾಕಿ ನೆನೆ ಹಾಕಿ ತೆಗಿಬೇಕಲ್ಲ ನಮ್ಮ?
ಹ್ಞೂ.
ಹ್ಞೂ, ಆಯ್ತು ಕಣಮ್ಮ. ಏನಮ್ಮ ಈರುಳ್ಳಿ ಹೆಚ್ಚುತ್ತಾ ಇದೆಯಾ?
ಈರುಳ್ಳಿ ಜೊತೆ ಪುರಿ ಉಪ್ಪಿಟ್ಟು ಮಾಡೋಕ್ಕೆ ನೀಟಾಗಿ ಸುಲ್ಕೋಬೇಕು.
ಹ್ಞೂ ಹ್ಞೂ
ಆಮೇಲೆ ಫಸ್ಟ್ ತೊಳಿಬೇಕು.
ಅಮ್ಮ, ಹಸಿರು ಮೆಣ್ಸಿನ್ಕಾಯಿ ಇಲ್ಲ, ಒಣಗಿದ ಮೆಣ್ಸಿನ್ಕಾಯಿ ಹಾಕಿದ್ರು ಚೆನ್ನಾಗಾಗುತ್ತೆ ನಮ್ಮ?
ತುಂಬ ಚೆನ್ನಾಗಾಗುತ್ತೆ ಒಣಗಿದ ಮೆಣಸಿನ್ಕಾಯಿ. ಒಣಗಿದ ಮೆಣಸಿನ್ಕಾಯಿ, ಜೀರಿಗೆ ಹಾಕಬೇಕು.
ಹಾಂ ಹಾಂ ಹಾಂ
ಜೀರಿಗೆ, ಒಣಗಿದ ಮೆಣಸಿನ್ಕಾಯಿ ಹಾಕಿ ಸಾಸಿವೆಗಿನ್ನಲೂ ಜೀರಿಗೆ ತುಂಬ ಟೇಸ್ಟು ಮಂಡಕ್ಕಿ ತಿಂಡಿಗೆ.
ಹೌದಾ?
ಹುಣಸೆ ಹಣ್ಣಿನ ರಸ, ಟಮಟೆ ಹಣ್ಣು ಒಂದು ಹಾಕ್ಬೇಕು.
ಹ್ಞೂ
5 ಲೀಟ್ರ್ ಮಂಡಕ್ಕಿ ತಿಂಡಿ ಮಾಡಿದ್ರೆ ಒಂದು ಹೋಳು ಹಾಕಿದ್ರು ನಡೆಯುತ್ತೆ.
ಹ್ಞೂ
ಹುಣಸೆ ಹಣ್ಣು ಮೇಯ್ನ್, ಒಣಗಿದ ಮೆಣಸಿನ್ಕಾಯಿ ಮಂಡಕ್ಕಿ ತಿಂಡಿ ಫೇವ್ರೇಟು.
ಹ್ಞೂ
ಎಂಥ ಶುಗರ್ BP ಇದ್ದರೂ ತಿನ್ಬಹುದು.
ಹೌದಾ? ಅಮ್ಮ, ನಿನಗೆ ನಿನ್ನ ಮಗಳು ಕಂಡ್ರೆ ಇಷ್ಟನಾ, ನಿಮ್ಮ ಮೊಮ್ಮಕ್ಳು ಕಂಡ್ರೆ ಇಷ್ಟನಾ?
ಎಲ್ಲರೂ ಇಷ್ಟವೇ, ಒಳಮೈ ಕಂಡ್ರೆ ಇಷ್ಟ ಇಲ್ಲ.
ಅಜ್ಜಿ ಏನ?
ಏನಮ್ಮ?
ಎಲ್ಲರೂ ಇಷ್ಟನೇ ಕಣಮ್ಮ.
ಮತ್ತು ಮೌಳಿ ಮಾಯಿ ಇಷ್ಟ ಇಲ್ಲ ಅಂದೆ.
ಹೊಳಿ ಮೈ ಇಷ್ಟ ಇಲ್ಲ ಅಂದ್ರೆ ಮತ್ತೆ ಸಿಟ್ಟು, ಏನು ಮಾಡೋಣ ನಾವೇ.
ಸುಮ್ಮನೆ ಸುಮ್ಮನೆ ಹೇಳ್ದಾ?
ಒಳಮೈ ಏನು ಹೂವು
ಅದೆಲ್ಲ ಹಾಕ್ಬೇಡಿ, ಮತ್ತವ್ರು ಇದ್ ಮಾಡ್ಕೊಂತಾರೆ.
ಹ್ಞೂ
ಮತ್ತು ಅದೆಲ್ಲ ಹಾಕಿಯ ತಮಾಷೆ ಮತ್ತೆ ತಮಾಷೆ ಮಾಡ್ತೀನಿ.
ಹ್ಞೂ ತಮಾಷೆಗಂದಿದ್ದ ಬಿಡು.
ಅಯ್ಯಯ್ಯಪ್ಪ, ಒಬ್ಬನೇ ಅಲ್ವಾ ನಮ್ಗೆ ಯಾರವ ಈ ಪುಣ್ಯಾತ್ಕಿತ್ ಮದುವೆ ಆಗಿ ನಾವು ಈಕೆ ಬಟ್ಟೆ ಗಂಡು ಹುಡುಗನ ಕಾಣತ್ತೆ, ನಾನು ಮೇಯಕ್ಕೆ ಹೋಗ್ತೀನೇನೋ ಗೊತ್ತು.
ಮದುವೆ ಮಾಡಂಗೆ ಸುಮ್ಕಿರಿ ಒಂದು 2 ವರ್ಷ ಬಿಟ್ಟು. ಮೊಮ್ಮಗಳಿಗೆ ಮದುವೆ ಮಾಡಿ, ಮೊಮ್ಮಗ ಮರಿಮಗ ಅಲ್ಲ ನಮ್ಮ ಮರಿಮಗ ಬಂದು ಅದ್ರದ್ದು ನೀನು ಆಯ್ತಾ ಕಕ್ಕ ತೊಳೆದು.
ಹ್ಞೂ. ಪಕ್ಕ ತೊಳೆದು ಗುಂಡಿ ತೊಳೆದು
ಅಯ್ಯೋ,
ನಾನು ತೊಳೆಯಲ್ ಕಣ, ತೊಳ್ಕೊಂತಾಳೆ.
ನೀನೇ ತಾನೇ ಹೋಗೋದು ಅವಳ ಜೊತೆಗೆ.
ನಾನು ಹೋಗ್ದಲ್ಲ, ಯಾರು ಬರ್ತಾರೋ ಆಯ್ತಂತೆ. ಕಾಯಿ ಹೆಂಗೆ ತುರಿಯನ ಹೇಳು, ಅದಕ್ಕೆ ನಾನು ಹೇಳಿದ್ದು.
ಸುಲಿತೈತೆ. ಹ್ಞೂ
ನಾನು ಹೇಳಿದ್ದೇನು ಗೊತ್ತೇ?
ಹ್ಞೂ ಕಾಯಿನ ಆಮೇಲೆ ಒಗ್ಗರಣೆ ಮಾಡಿದ್ಮೇಲೆ ಹಾಂ ತುರಿವಂತೆ.
ಹ್ಞೂ.
ನಮ್ಮ ಬುಬುನ ಒಂದ್ ಸ್ವಲ್ಪ ತೋರಿಸಿ.
ಎಲ್ಲಿ
ಈಗೇನು ರಾಗಿ ರಾಗಿ ರೊಟ್ಟಿದೆಲ್ಲ ನಡೆದೀತ?
ಬೂಬು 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 ಚಿನ್ನಿ. ಹಲೋ ಸಂಜನಾ ಅವರೇ, ನೀವು ನಮ್ಮ ಬೂಬು ಬಗ್ಗೆ ಏನು ಹೇಳ್ತೀರಾ?
ಅವಳು ನಮ್ಮ ಮನೆ ಮಗಳು, ಕ್ಯೂಟಮ್ಮ ಅವಳು.
ಹ್ಞೂ, ಕ್ಯೂಟ್ ಮಗಳಾ ಅವಳು? ಥರ್ಡ್ ಮಗಳ ನಮ್ಮ ಮನೇಲಿ, ಮೂರನೇ ಮಗಳಾ?
ಅಲ್ಲ, ಫಸ್ಟ್ ಮೂರನೇ ಮಗಳು.
ಹಾಂ, ನೀವು ಫಸ್ಟ್ನೇ ಮಗಳಾ?
ಹೌದು, ನಾವು ಇಂಜಿನಿಯರ್ ಓದ್ತಿದ್ದೀವಿ.
ನೀವೇನು ಓದ್ತಾ ಇದ್ದೀರಾ? ಇಂಜಿನಿಯರ್ ಓದ್ತಾ ಇದ್ದೀರಾ? ಅಲ್ಲ, ಮದುವೆ ಆಗೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಇಂಜಿನಿಯರಲ್ಲಿ ಯಾವ್ದು ಓದ್ತಾ ಇದ್ದೀರಾ?
ಎಷ್ಟು ವರ್ಷ ಬಿಟ್ಟು ಮದುವೆ ಆಗ್ತೀರಾ?
No comments, no comments.
No comments, simply waste ಅಂತೀರಾ?
ಹೌದು,
ಹಾಂ, ಮದುವೆ ಆಗಲ್ವಾ?
ದೇವರು ಇದೆಲ್ಲ ಕೊಟ್ಟಿದ್ದಾರೆ, ಯಾಕೆ ಬೇರೆದೆಲ್ಲ?
ಬೇರೆದೆಲ್ಲ ಬೇಡ.
ಮನ್ಸು ಒಳ್ಳೇದು ಮಾಡಿದ್ರೆ ದೇವರು.
ಅಲ್ಲ, ಮದುವೆನೂ ಆದ್ರೂ ಅಲ್ಲ, ಮದುವೆ ಆದರೂ ಚೆನ್ನಾಗಿರುತ್ತಲ್ವಾ?
ಮದುವೆ ಗಿದ್ವೆ ಎಲ್ಲ ಯಾಕೆ ಬೇಡ.
ಬೇಡ ಅಂತೀರಾ? ಹಂಗಾರೆ ಹುಡುಗನ ಹುಡ್ಕದೆ ಬೇಡ ಅಂತೀರಾ? ಹ್ಞೂ.
ಸರಿ ಆಯ್ತು, ನೀನಂತ ಅಲ್ಲಿ.
ಹಲೋ ಸಿಂಚು, ಹಾಯ್.
ಹಾಯ್.
ಒಂಚೂರು ಜೋರಾಗಿ ಮಾತಾಡ್ಬೋದಲ್ಲ?
ನಂಗೆ ಮಾತಾಡೋಕೆ ಬರಲ್ಲ.
ಯಾಕೆ?
ಸುಮ್ಮನೆ.
ಓಕೆ, ನಿಮ್ಮ ಅಮ್ಮನ ಬಗ್ಗೆ, ನಿಮ್ಮ ಮಮ್ಮಿ ಬಗ್ಗೆ ಏನಾದರೂ ಬೇರೆಯವ್ರಿಗೆ ಗೊತ್ತಿಲ್ಲದೊಂದು 3 ಪಾಯಿಂಟ್ಸ್ ಅಂದರೆ ನಮ್ಮ ಮಮ್ಮಿಗೆ ಇಲ್ಲಿರೋದ್ರಲ್ಲಿ ಈ 3 ಒಳ್ಳೆ ಗುಣ ನನಗೆ ತುಂಬ ಇಷ್ಟ ಅಂದರೆ ಯಾವುದು?
ಬೇರೆಯವರಿಗೆ ಕೈಂಡ್ನೆಸ್ ಇರ್ತದೆ, ತುಂಬ ಕೈಂಡ್ನೆಸ್ ಇರ್ತಾರೆ.
ಕೈಂಡ್ನೆಸ್ ಅಂದರೆ
ಅಂದರೆ ಹೆಲ್ಪಿಂಗ್ ನೇಚರ್.
ಹೆಲ್ಪಿಂಗ್ ನೇಚರ್, ಬೇರೆಯವ್ರಿಗೆ ಹೆಲ್ಪ್ ಮಾಡ್ತಾರೆ. ಓಕೆ, ಒಂದಾಯಿತು.
ಫ್ಯಾಮಿಲಿಗೆ ಏನೇ ಕಷ್ಟ ಆದರೂ ಏನೇ ಆದರೂ ಮುಂದೋಗಿ ನೀವೇ ಬರ್ತೀರಾ.
ಹ್ಞೂ
ಕಷ್ಟನೇ ಕೊಡಕ್ಕೆ ಇದು ಮಾಡಲ್ಲ ನೀವು.
ಹ್ಞೂ
ಥರ್ಡ್ ಬಂತು, will be respect to all members, ದೊಡ್ಡವರು ಚಿಕ್ಕವರು ಅಂತ ರೆಸ್ಪೆಕ್ಟ್.
ಹ್ಞೂ ಅಂದರೆ ಎಲ್ಲರಿಗೂ ರೆಸ್ಪೆಕ್ಟ್ ಮಾಡ್ತೀವಿ, ಚಿಕ್ಕವರು ದೊಡ್ಡವರಿಗೆ.
ಎಂತ ಮಾತು, ಎಂತ ಮಾತು,
Thank you, thank you. ಹಾಂ, <laughs> ಏನ್ ಸಂಜನಾ?
ಎಂತ ಮಕ್ಳಿಗೆ ಜನ್ಮ ಕೊಟ್ಟೆ ಸುಶೀಲಾ, ಒಂದೊಂದು ಮುತ್ತುಗಳು.
ಏನಮ್ಮ ಕಾಯಿ ತುರಿತಾ ಇದೀಯಾ?
ತೆಂಗಿನಕಾಯಿ ತುರಿತೀನಿ ಕುರಿ ಉಪ್ಪಿಟ್ಟಿಗೆ ಹಾಕಕ್ಕೆ.
ಹೌದಾ, ತುರಿ ತುರಿ ತುರಿ. ನಗಾಡ್ಬೋದಲ್ಲಮ್ಮ, ಯಾಕಮ್ಮ ಎಷ್ಟೊಂದು ಸೀರಿಯಸ್ ಆಗಿದೆಯಾ? ಒಂಚೂರು ಮುಖ ತೋರಿಸು ನೋಡೋಣ.
ಹುಚ್ಚನೆ.
ಹ್ಞೂ, ಹೊಚ್ಚು.
ಆಮೇಲೆ ಮಂಡಕ್ಕಿ ತಿನ್ಕದ ಎಣ್ಣೆ ಬಿಡೋಣ, ಅದ್ರ ಬಾಣ್ಲೆಗೈತಲ್ಲ
ಬೇಡ ಬೇಡ, ಇದೇ ಬಿಡು. ಇದೆಯಾ?
ಎಣ್ಣೆ ಬಿಡ್ತಿದ್ದೀನಿ.
ಹ್ಞೂ
ಈಗ ಕರ್ಬೇವಿನ ಸೊಪ್ಪು ಹಾಕ್ತೀನಿ.
ಹ್ಞೂ ಅಮ್ಮ, ಸಾಸಿವೆ ಹಾಕಮ್ಮ ಫಸ್ಟು.
ಫಸ್ಟು ಕರ್ಬೇವಿನ ಸೊಪ್ಪು.
ಸಾಸಿವೆ ಹಾಕ್ಬಾರ್ದಾ?
ಅದಕ್ಕೆಲ್ಲ ಮಿಕ್ಸ್ ಹೊಡೆದಿನಿ. ಇದಷ್ಟು ಒಟ್ಟಿಗೆ ಹಾಕ್ಬೋದು, ಏನು ತೊಂದರೆ ಇಲ್ಲ.
ಹೌದಾ? ಹಾಕು.
ಹಾಕ್ಲಾ?
ಹಾಕು. ಏನೇನು ಹಾಕಿದ್ಯಾ? ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು.
ನೀರುಳ್ಳಿ ಹಾಕ್ತೀನಿ ನೋಡಿ.
ಹಾಂ, ನೀರುಳ್ಳಿ, ಒಣಗಿದ ಮೆಣಸಿನ್ಕಾಯಿ.
ಒಣಗಿದ ಮೆಣಸಿನ್ಕಾಯಿ.
ಅಮ್ಮ, ಅರಿಶಿನ ಪುಡಿನ ಹಾಕಿದ್ಯಾ? ಹಾಂ,
ಅರ್ಶಿನ ಪುಡಿನೇ ಹಾಕ್ಬೇಕು, ಹಂಗಾರೆ ಚೆನ್ನಾಗಿರುತ್ತೆ.
ಹೌದಾ?
ಸಾಕಾ?
ಹಾಂ, ಏನು ಸಿಂಚು ಅದು?
ಕೈ ಕೈ ಎಲ್ಲ ಮಿಕ್ಸ್ ಮಿಕ್ಸ್ ನ್ಯಾಸು ಮಿಕ್ಸ್ ಮಾಡಿ ನ್ಯಾಸ್ ಸರಿನಾಗ ಎಲ್ಲ ಕಟ್ಟದನ್ನೆಲ್ಲ ಗೋರ್ ಮಿಕ್ಸ್ ಮಾಡು, ಮಿಕ್ಸ್ ಮಾಡು, ಮಿಕ್ಸ್ ಮಾಡು.
ನೀರು ತುಂಬಿಸ್ಕೊಂಬಂದ? ಹ್ಞೂ, ಕೈ ಇಡು, ಮಿಕ್ಸ್ ಮಾಡು, ಮಿಕ್ಸ್ ಮಾಡು.
ಎಲ್ಲ ಕಟ್ಟದಳನ್ನೆಲ್ಲ ಹೊಡ್ಕ. ನೀರು ಜಾಸ್ತಿ ಹಿಡ್ಕೊಂಬರ್ಬೇಕಾಗಿ.
ಟೊಮಟೆ ಹಾಕಿದಾ?
ಟೊಮೆಟೊ ಹಾಕ್ತಾ ಇದೀನಿ ನೋಡು.
ಹ್ಞೂ.
ಟೊಮಾಟೊ
ಟೊಮೊಟೊ, ಟೊಮೊಟೊ 40 ರೂಪಾಯಿ ಕೆಜಿ ಟೊಮಾಟೊ.
ಏ.
ಅಮ್ಮ, ಇದಕ್ಕೊಂದು ಸ್ವಲ್ಪ ಹುಣಸೆ ಹಣ್ಣಿನ ರಜೆ ಜಾಸ್ತಿನೇ ಬಿಡ್ಬೇಕಲ್ಲ ನಮ್ಮ?
ಹ್ಞೂ, ಸ್ವಲ್ಪ ಜಾಸ್ತಿನೇ ಬಿಡಬೇಕು.
ಹ್ಞೂ ಹ್ಞೂ
ಹುಳಿ ಹುಣಸೆ ಹಣ್ಣು, ಹುಣಸೆ ಹಣ್ಣಿನ ರಸ, ಮೆಣಸಿನ್ಕಾಯಿ, ಜೀರಿಗೆ ಜಾಸ್ತಿ ಇದ್ರೆ ಮಾತ್ರ ಟೇಸ್ಟು ಮಂಡಕ್ಕಿ ಪುರಿ ಉಪ್ಪಿಟ್ಟು.
ಹ್ಞೂ, ಜಾಸ್ತಿ ಇರಬೇಕು. ಹ್ಞೂ.
ಕೆಟ್ಟು ಅಥವಾ ಅದು ಮಾತ್ರ.
ಸಾಲ್ಟು.
ಹಿಂಡೆ.
ಸಿಂಚು, ಏನೇ ಮಾಡ್ತಾ ಇದೀಯಾ? ಪುರಿ ಹಿಂಡ್ತಿದೀಯಾ?
ಈಗ ಹಿಂಗನ್ಕ, ಹಿಂಗನ್ಕ.
ಹೌದಾ? ಹಾಕಮ್ಮ.
ಕಾಯಾಗ ಜಾಸ್ತಿ ಹೊತ್ತು ಬಿಡಂಗಿಲ್ಲ.
ಬಿಡಂಗಿಲ್ವಾ? ಇದಕ್ಕೆ ಪುರಿ ಹಾಕದಾ?
ಈಗ ಪುರಿ ಹಾಕೋದು.
ಕ್ಯಾಮ್ರಾಮನ್ ಫೋಕಸ್ ಮಾಡಿ. ಏನು ನೋಡ್ತಾ ಇದೀಯ ನೀನು?
ಜಲ್ದಿ ಜಲ್ದಿನ ಹಾಕ್ಲಾ?
ಹ್ಞೂ, ಹಾಕು.
ಹ್ಞೂ, ಹಾಕು. ಗಡ ಗಡ ಇಡು ಇಡು ಜಲ್ದಿ.
ಹಿಂಡಾಯ್ತಾ ಸಿಂಚು ಪುರಿ?
ಹ್ಞೂ.
ಆಯ್ತೇನಮ್ಮ?
ಪುರಿ ತಿಂಡಿ ಆಯ್ತು.
ಅಮ್ಮ, ಟೇಸ್ಟ್ ಹೇಳಮ್ಮ, ಹೆಂಗಿದೆ ತಿಂದು?
ಹ್ಮ್.
ಅಮ್ಮ, ಯಾರ ಮಾತಾರ ಹೇಳೋದು?
ಚುರುಮುರಿ ಚುರುಮುರಿಗೆ.
ಚುರುಮುರಿ ಚುರುಮುರಿಗೆ. ಚೆನ್ನಾಗಿದೆಯಾ?
ಸೂಪರ್ ಇದೆ.
ಸೂಪರ್ ಇದೆಯಾ?
ಮಾಡ್ಕೊಂಡ್ ತಿಂದ್ರಿ.
ಹೌದಾ?
ಹ್ಮ್.
ಓಕೆ ಕಣಮ್ಮ, ಬಾಯ್ ಬಾಯ್.
ಬಾಯ್ ಬಾಯ್.
<laughs>